ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ನಿರ್ಮಿತ ಜನತಾ ಪ್ಲಾಟ್ ಇಂದು ಇಂದಿರಾನಗರವೆಂದು ಗುರುತಿಸಿಕೊಂಡಿದೆ ಮತ್ತು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಇದನ್ನು ಕೊಳಚೆ ಪ್ರದೇಶವೆಂದು ಘೋಷಣೆ ಮಾಡಲಾಯಿತು. ಆದರೆ ಇತ್ತೀಚೆಗೆ ಒಂದು ವರ್ಷದಿಂದ ಸ್ಥಳೀಯ ನಿವಾಸಿಗಳಿಗೆ ಮನೆ ಉತಾರಿಯನ್ನ ಪುರಸಭೆಯವರು ನೀಡುತ್ತಿಲ್ಲವೆಂದು ಆರೋಪಿಸಿ ಬುಧವಾರ ಇಂದಿರಾನಗರ ನಿವಾಸಿಗಳು ಬಸವರಾಜ್ ಕೋಳೂರವರ ನೇತೃತ್ವದಲ್ಲಿ ಇಂದಿರಾನಗರದಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ತಹಶೀಲ್ದಾರ್ ಕಚೇರಿಯವರೆಗೆ ಮಾಡಿ ತಾಲೂಕಾ ಆಡಳಿತ ಸೌಧದ ಆವರಣದಲ್ಲಿ ಧರಣಿ ಸತ್ಯಾಗ್ರಹಕ್ಕೆ ಕುಳಿತರು. ಈ ವೇಳೆ ಮಾತನಾಡಿದ ಇಂದಿರಾನಗರ ನಿವಾಸಿಗಳಾದ ನಾಗೇಶ್ ಯಾದವ್, ಬಸವರಾಜ್ ಕೋಳೂರ್, ಶ್ರೀನಿವಾಸ್ ಕಲಾಲ್, ರಿಯಾಜ್ ಅಹ್ಮದ್ ಉನ್ನಿಬಾವಿ, ಮೆಹಬೂಬ್ ಮುಲ್ಲಾ ಮಾತನಾಡಿ, ನಾಲ್ಕು ದಶಕಗಳಿಂದಲೂ ಇಂದಿರಾನಗರದಲ್ಲಿ ವಾಸಿಸುತ್ತಿರುವಂತಹ ಮೂಲ ನಿವಾಸಿಗಳಾದ ನಮಗೆ ಪುರಸಭೆಯವರು ಉತಾರೆಯನ್ನ ನೀಡುತ್ತಿಲ್ಲ. ಉತಾರೆ ಯಾಕೆ ನೀಡುತ್ತಿಲ್ಲವೆಂದು ಕೇಳಿದರೆ ಸರಿಯಾದ ಕಾರಣ ನೀಡದೆ ಅಲೆದಾಡಿಸುತ್ತಿದ್ದಾರೆ. ಈ ಕುರಿತು ಅನೇಕ ಬಾರಿ ಮನವಿ ಅರ್ಜಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಮತ್ತು ಶಾಸಕರಾದ ಸಿಎಸ್ ನಾಡಗೌಡರ ಗಮನಕ್ಕೆ ತಂದು ಮನವಿ ಮಾಡಿದರೂ ಪ್ರಯೋಜನವಾಗಿಲ್ಲ. ಇದರಿಂದ ಮನೆಯ ಮೇಲೆ ಸಾಲ ಪಡೆಯಲು ಆಗುತ್ತಿಲ್ಲ. ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಸಾಲ ಪಡೆಯಲು ಉತಾರೆ ಬೇಕು. ಇತ್ತೀಚೆಗೆ ಇಂದಿರಾನಗರ ನಿವಾಸಿ ಓರ್ವ ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿದ್ದ. ಆತನ ವೈದ್ಯಕೀಯ ಚಿಕಿತ್ಸೆಗೆ ಹಣದ ಅಗತ್ಯವಿತ್ತು. ಮನೆ ಮಾರಿ ಆಸ್ಪತ್ರೆ ತೋರಿಸಬೇಕೆಂದರೆ ಉತಾರೆ ಇಲ್ಲ. ಅಗತ್ಯ ಸಮಯದಲ್ಲಿ ಮನೆ ಮಾರಾಟವಾಗಲಿಲ್ಲ. ಹಣದ ಸಮಸ್ಯೆಯಿಂದ ಸಾವನ್ನ ಅಪ್ಪಿದ. ಇಂತಹ ಅನೇಕ ಸಮಸ್ಯೆಗಳನ್ನು ನಾವು ಉತಾರೆ ನೀಡದ ಕಾರಣ ಅನುಭವಿಸುತ್ತಿದ್ದೇವೆ. ನಮಗೆ ಉತಾರೆ ನೀಡಬೇಕೆಂದು ತಹಶೀಲ್ದಾರ್ ಕೀರ್ತಿ ಚಾಲಕ್ ಹಾಗೂ ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದರ್ ಅವರ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡರು. ಮತ್ತು ಇಂದಿರಾನಗರದ ವಾರ್ಡ್ ನಂಬರ್ ಹದಿಮೂರರಲ್ಲಿ ಮತದಾರರ ಪಟ್ಟಿಯಲ್ಲಿ ಬೇರೆ ವಾರ್ಡಿನ ಹಾಗೂ ಬೇರೆ ಊರಿನವರ ಹೆಸರುಗಳು ಸೇರಿವೆ. ಇದರಿಂದ ಚುನಾವಣಾ ಅಕ್ರಮ ನಡೆಯುತ್ತಿದೆ ಎಂದು ಅಧಿಕಾರಿಗಳ ಗಮನವನ್ನು ಈ ವೇಳೆ ಸೆಳೆದರು.
ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಉತ್ತಾರಿ ಕೊಡದೇ ಇರುವಂತ ಒಂದು ಪ- ಪರಿಸ್ಥಿತಿ ಬಂದಿದೆ. ನಮ್ಮ ಏರಿಯಾದಲ್ಲಿ ಇರುವುದು ಪರಿಪೂರ್ಣ ಬಡವರೇ, ಅದ್ರಾಗ ಮತ್ತು ಸ್ಲಮ್ ಏರಿಯಾ. ನಾವು ನಮ್ಗೆ ಉತ್ತಾರಿ ಕೊಟ್ರಪ್ಪ ಅಂತಂದ್ರೆ ಆ ಉತ್ತಾರಿಂದ ನಮ್ಮ ವೈಯಕ್ತಿಕ ಜೀವನಕ್ಕೆ, ಮಕ್ಕಳ ವಿದ್ಯಾಭ್ಯಾಸ ಆಗಲಿ, ಇಲ್ಲ ಇನ್ನೊಂದಿಟ್ಟು ಮನೆ ಮೇಲೆ ಸಾಲ ತಗೊಂಡು ಒಂದು ಮನೆ ಕಟ್ಸೋದಾರ ಆಗಲಿ, ಒಂದು ಏನೋ ಮಾಡ್ಬೇಕಾದ್ರೆ ಅದಕ್ಕೆ ಪುರಸಭೆ ಆಡಳಿತ ಅಧಿಕಾರಿಗಳು ಅದು ಸಂಪೂರ್ಣ ಬಂದ್ ಮಾಡಿದ್ದಾರೆ. ಆ ಉತ್ತಾರಿ ಕೊಡುವವರೆಗೂ ನಾವು ಈ ಸತ್ಯಾಗ್ರಹವನ್ನು ಮುಂದುವರಿಸ್ತೀವಿ. ಚೀಫ್ ಆಫೀಸರ್ ಹೇಳ್ತಾರ,
ಹ್ಮ್.
ನಾವೇನಂದ್ರೆ ಸರ, ಮೂವತ್ತು ಮೂವತ್ತೈದು ವರ್ಷ ಇದ್ದ ಮನೆಗಳದು ಹಳೆ ಉತ್ತಾರಿ ಅದಾವ, ಕೈ ಬರೋ ಉತ್ತಾರಿ ಅದಾವ, ಹಕ್ಕುಪತ್ರ ಅದಾವ. ಮತ್ತು ಅವಾಗ ಹೆಂಗೆ ಕೊಟ್ರಿ, ಈಗ ಯಾಕೆ ಕೊಡಲ್ಲ ಸರ್?
ಇದು ಎಷ್ಟು ತಿಂಗಳಿಂದ ಬಂದಾಗೈತ್ರಿ ಇದು?
ಈಗ ನನ್ನ ಇದು ಒಂದು ವರ್ಷ ಎರಡು ವರ್ಷ.
ಸರ್, ನಾ ಎರಡು ವರ್ಷ ಆತ್ರಿ. ನಾ ಎರಡು ಮೂರು ಸಲ ನಾಲ್ಕು ಸಲ ಅರ್ಜಿ ಕೊಟ್ಟಿನಿ ಆ ಚೀಫ್ ಆಫೀಸರ್ಗ.
ಸರಿ,
ನಾಲ್ಕು ಸಲ ಅರ್ಜಿ ಕೊಟ್ಟಿನಿ. ನಾಲ್ಕು ಸಲ ಅರ್ಜಿ ಕೊಟ್ರೆ ನಾಳೆ ಬಾ ನಾಡ್ದು ಬಾ ಅನ್ನೋರ್ಗೆ ಹೇಳಂದ್ರು. ಆದ್ಮೇಲೆ ಎಮ್ ಎಲ್ ಎ ಮನೆಗೆ ಹೋದ್ರಿ ನಾ ಒಬ್ಬನೇ ಹೋಗಿ ಕೇಸಿ ಎಮ್ ಎಲ್ ಎ ಸಾಹೇಬ್ರಿಗೂ ಹೇಳಿದೆ, ಅದು ಹಿಂಗೆ ಐತಿ ನೋಡ್ರಿ ಸ್ವಲ್ಪ ಮನೆ ಪರಿಸ್ಥಿತಿ ಭಾಳ ಗಂಭೀರ ಐತಿ ನಂದು, ನನ್ಗೆ ಉತಾರಿ ಬೇಕಂದ್ರು. ಎಮ್ ಎಲ್ ಸಾಹೇಬ್ರು ಏ ಉತಾರಿ ತಗೊಂಡು ನೀನು ಗಾಡಿ ತಗೋ ಅಂತ ಏನಂದ್ರು. ಇಲ್ರಿ ಸರ, ನನ್ನ ಬಡತನ ಪರಿಸ್ಥಿತಿಗೆ ನನ್ಗೆ ಉತಾರಿ ಬೇಕೇ ಅಂದೆ ನಾ. ಏ ಆಯ್ತು ತಗೋ ಚಿನ್ನು ದಣಿಯವ್ರಿಗೆ ಹೇಳ್ತೀನಿ ಅಂದ್ರು. ಚಿನ್ನು ದಣಿಯವ್ರ ಕಡೆನೂ ಹೋದೆ. ಅವ್ರು ಏನಂದ್ರು, ಚೀಫ್ ಆಫೀಸರ್ ಕಡೆ ಹೋಗಂದ್ರು. ಅಲ್ಲಿ ಹೋದೆ, ಚೀಫ್ ಆಫೀಸರ್ ಬರೋಬ್ಬರಿ ಆರು ತಿಂಗಳಾತು, ಇವತ್ತು ಬಾ ನಾಳೆ ಬಾ, ಏನೈತಿ ಅದು ಹೇಳಾರ ಏನಂದ್ರ, ಏ ನಾ ಮಾಡ್ತೀವಿ ಹೋಗು, ಅದು ಏನಾರು ಬಂದ್ರೆ ನಾನು ಕರ್ಕೊಡ್ತೀನಿ ಹೋಗು, ಏ ನಾ ಸೌದಿಗೆ ಹೋಗೋ ಆತಿ ನೀವು ಸೌದಿಗೆ ಹೋಗು, ನಾ ಅದು ಏನೈತಿ ನಿನ್ ಗರ್ಪಟಿನೂ ನಾನೇ ತುಂಬ ನಿನ್ಗೆ ಉತಾರಿ ಮನೆಗೆ ಕೊಡ್ತೀನಿ ಹೋಗು, ಹಿಂಗೆ ಮಾತಾಡ್ತಾನೆ. ಆದ್ರೆ ಚೀಫ್ ಆಫೀಸರ್ ಮಾತಾಡಕತ್ತೆ.
ಚೀಫ್ ಆಫೀಸರ್ ಸರ್ ಇನ್ನೊಂದು ಉಡಾಪಿ ಉತ್ತರಗಳನ್ನು ಕೊಡೋದಂತೂ ಸಹಜ ಅದ
ಒಟ್ಟು ಚೀಫ್ ಆಫೀಸರ್ ನಮ್ಗೆ ಒಟ್ಟೆ ಇದು ಮಾಡಕ್ ಕೊಡ, ಹಾಂ ಆಯ್ತು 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 ಹೋಗ್, ಹೀಗೆ ಮಾತು.
ಸರ್. ನಮ್ದು ಎರಡು ಬೇಡಿಕೆ ಅದ.
ನಾ ಎಲ್ಲೇ ಕಡೆ ಹೋಗಿ ನಾಲ್ಕು ಸಲ ಅರ್ಜಿ ಕೊಟ್ಟಿನಿ, ನಾಲ್ಕು ಸಲ. ಹಾ ಮಾನ್ಯ ಮತ್ತೆ ಗಂಜಾಳ ಹೋಗ್ನು ಭೇಟಿ ಆಗ್ರಿ, ಏನಾಯ್ತು ಸರ್ ಸರ್ ಹೇಳ್ರಿ ಅಂತ ಕೇಸಿ, ಏ ಏನಾಯ್ತಪ್ಪ ಅಲ್ಲೇ ಚೀಫ್ ಆಫೀಸರ್ಗೆ ಕೇಳೋಗ್ರಿ ಅಂದ್ರು. ಬರೀ ಇಷ್ಟೇ ನಡ್ತಾವ್ರಿ ಇಲ್ಲಿ. ನಾ ಬರೋಬ್ಬರಿ ಒಂದ ಒಂದ್ ವರ್ಷ ದೀಡ್ ವರ್ಷ ಆತು ಚೀಫ್ ಆಫೀಸರ್ ಕಡೆ ಹೋಗು, ಬರೀ ಇದೆ. ಚೀಫ್ ಆಫೀಸರ್ ಏನಂತನ್ರಿ, ಆಯ್ತು ತಗೋರಪ್ಪ ಅದು ಸ್ವಲ್ಪ ಮೇಲ್ಗಡೆ ಮಾತಾಡ್ತೀನಿ, ಮಾತಾಡ್ಕೇಸಿ ಕೊಡ್ತೀನಿ ಅಷ್ಟೇ. ಇಲ್ಲಿಗಂದ್ರೆ ಅದು ಏನ್ ಹೇಳ್ತಾರೆ, ನಮ್ಮ ಬುಕ್ಕ ಇದು ಸಲಮ್ ಓದಿದ್ದು ಬುಕ್ಕ ಏನೈತಿ ಅಲ್ಲಿ ಬಿಜಾಪುರದಾಗ ಸಲಂ ಬೋರ್ಡ್ನ್ಯಾಗ ಐತಿ, ಅದು ಬರಬೇಕು, ಆಮೇಲೆ ನಾವು ತನಿಖೆ ಮಾಡಿ ಕೊಡ್ತೀವಿ. ಬರೀ ಇಷ್ಟೇ ಮಾಡ್ಕೊಂಡು ಮುಂದೆ ಹೋಗ್ತಾರೆ. ಯಾರು ಸಲ ಓಣಿಗೆ ಬಂದು ಸರ್ವೇನು ಮಾಡಿ ಹೋಗ್ಯಾರ ಸಲಂ ಬೋರ್ಡ್ನವ್ರು, ಅಷ್ಟಾದ್ರೂ ಕೊಟ್ಟಿಲ್ಲ.
ಸರಿಯಾದ ಕಾರಣ ಹೇಳ್ತಿಲ್ಲ ಅವ್ರು, ಯಾಕೆ ಕೊಡ್ತಿಲ್ಲ ಅಂತೇಳಿ.
ಏನೇನು ಕಾರಣೇ ಕಾರಣನೇ ಗೊತ್ತಿಲ್ರಿ ಅದು. ಸುಮ್ ಸುಮ್ನೆ ಉಪಾದಪಿ ಏನಾರು ಹೇಳೋದು, ಇವತ್ತೊಂದು ಬೇರೆ ನಾಳೆಗೆ ಒಂದು ಬೇರೆ, ಒಟ್ಟು ಇದು ಕಟ್ಟಿ ಕಟ್ಕೊಂಡು ಹೊಂಟ್ಬಿಟ್ಟಾರು
ಆ ಸ್ಲಮ್ ಬೋರ್ಡಿಗೆ ಸ್ಲಮ್ ಉತ್ತಾರೆ ಉತ್ತಾರೆ ಈಗ ಬಿ ಜೆ ಪಿ ಸರ್ಕಾರ ಬಂದಾಗ ಹಕ್ಕುಪತ್ರಗಳನ್ನು ಚೇಂಜ್ ಮಾಡಿದರು. ಹಕ್ಕುಪತ್ರಗಳು ಹಕ್ಕುಪತ್ರ ಚೇಂಜ್ ಮಾಡಿದ್ರು, ಟ್ಯಾಕ್ಸ್ ಪೇ ಇದ್ರು, ಹಕ್ಕುಪತ್ರ ಇದ್ರು ಯಾಕೆ ಉತ್ತರ ಕೊಡ್ತಾ ಇಲ್ಲ? ಕಾರಣ ಎಲ್ಲ ಥರದ ಬಡ ವಿದ್ಯಾರ್ಥಿ ಬಡ ವಿದ್ಯಾರ್ಥಿಗಳಿಗೆ ನನ್ನ ಮಗಂದೇ ಇಂಜಿನಿಯರ್ ಮಾಡಿಸ್ಬೇಕು, ನಾ ಎರಡು ಲಕ್ಷ ರೂಪಾಯಿ ತುಂಬಬೇಕು, ಎಲ್ಲಿದ್ದು ತುಂಬಬೇಕು ನಾ? ಬೇರೆಯವ್ರ ಮೆಡಿಕಲ್ ಪ್ರಾಬ್ಲಮ್ ಇದೆ, ವಿವಾಹ ಪ್ರಾಬ್ಲಮ್ ಇದೆ, ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಅಲ್ಲಿಗೆ ನಿಂತಿದೆ. ಇದಕ್ಕೆ ಕಾರಣ ಯಾರು? ಚೀಫ್ ಆಫೀಸರ್. ಅವರು ಯಾಕೆ ಉತ್ತರ ಕೊಡ್ತಾ ಇಲ್ಲ? ಇದಕ್ಕೆ ಕಾರಣ ಆ ಏರಿಯಾದಲ್ಲಿ ಸ್ಟೇ ತಂದಿದ್ದಾರೆ ಅಂತ ಹೇಳಿ ಕೇಸಿ ಆ ತನ್ನ ಜಾಗ ತನ್ನ ಹದ್ದಿಗೆ ಎಷ್ಟು ಸ್ಟೇ ಇದೆ ಅಷ್ಟು ಸ್ಟೇ ಮಾಡಿಕೊಂಡು ಉಳ್ಕಿದ್ದ ಏರಿಯಾನ ಯಾಕೆ ಯಾಕೆ ಸ್ತಬ್ಧ ಮಾಡಿದ್ದಾರೆ? ಅದು ಆ ಸ್ಟೇ ಯಾರು ತಂದಾರೋ ಗೊತ್ತಿಲ್ಲ,
ಚೀಫ್ ಆಫೀಸರ್.
ಸ್ಟೇ ಯಾರು ತಂದಾರೋ ಗೊತ್ತಿಲ್ಲ. ಆ ಸ್ಟೇ ಕಾಪಿ ಕೊಡಕ್ಕೂ ತಯಾರಿಲ್ಲ.
ಅವಂಗ ದವಾಖಾನಿ ತೋರ್ಸ್ಬೇಕಾದ್ರೆ ಎರಡ್ ಲಕ್ಷ ರೂಪಾಯಿ ಖರ್ಚು ಅಂದ್ರು. ಬಡಿಕ ಅವ್ರು ಏನು ನಿರ್ಗತಿಕರು. ಇವತ್ತು ಹೇಳ್ಬೇಕಂದ್ರ ಅವ್ರು ನಿರ್ಗತಿಕರು. ಅವ್ರು ತೋರ್ಸ್ಬೇಕಪ್ಪ ಅಂದ್ರ ಕಡಿಗ್ ಮನಿ ಒತ್ತೆ ಹಾಕ್ಯಾರ ತೋರ್ಸಿನಂದ್ರ ಹಕ್ಪತ್ರ ಸಿಗ್ಲಿಲ್ಲ. ಆ ಹುಡುಗ ಸತ್ತು ಹೋದ. ಯಾರ ಹೆಸರು ಹೊಡ್ಕೋಬೇಕು ಹೇಳಿ ಆ ಫ್ಯಾಮಿಲಿ? ಅವ ಒಬ್ಬ ಇರೋ ಒಬ್ನೇ ಮಗ.
ಯಾರ ಹೆಸರಲ್ಲಿ ಹೊಡ್ಕೋಬೇಕು ಹೇಳ್ರಿ. ಇವ್ರು ಯಾವ್ದ್ರ ಸಂಬಂಧ ಕೊಡೋಲ್ರಿ ಹಕ್ಕುಪತ್ರದ ರೀಸನ್ ಹೇಳಂತ ಹೇಳ್ರಿ. ಅದ್ ನಾವೇನಂದು ನಾವು ನಾವು ಇದು ಪರಿಹಾರ ಹುಡುಕ್ತಿವಿ. ರೀಸನ್ ಎದ್ರ ಸಂಬಂಧ ಕೊಡೋವಲ್ರು, ಇದ್ರ ರೀಸನ್ ಅವ್ರು ಹೇಳಂತ ಹೇಳ್ರಿ, ಯಾರು ಇದ್ದವ್ರು ಹೇಳ್ರಿ. ಇವತ್ತ ನಾ ಹೇಳುದು ಇಷ್ಟೇ ರೀ, ನಮ್ಗೆ ಹಕ್ಕುಪತ್ರ ಕೊಡ್ರಿ, ಮತ್ತೆ ಇದು ಇದು ಉತಾರೆ ಕೊಡ್ರಿ.
ಅಂತ ಇದ್ದಂಥ ಮನಿಗಳು ನಮ್ಮ ಪ್ರತಿ ಸಲನೂ ನಾವು ಗರ್ಪಟಿ ತುಂಬಿವ್ರಿ, ಎಲ್ಲ ತುಂಬಿಸ್ಕೊಂಡಾರ ಅವರು. ಕಡು ಬಡವ್ರ ಜನ ನಾವೆಲ್ಲ ಒಟ್ಟ ಉತ್ತಾರಿ ಕೊಡಕತ್ತಿಲ್ಲ. ಇಷ್ಟು ದಿನ ಕೇಳಿದ್ರು ದಯವಿಟ್ಟು ಎಲ್ಲರಿಗೆ ನಮ್ಮ ಓಣಿ ವತಿಯಿಂದ ಉತ್ತಾರಿ ಕೊಡಿಸ್ಬೇಕು ಅನ್ನೋದು ಒಂದು ಕೇಳ್ಕೊ.
ಇಂದಿರಾನಗರ ಒತ್ತುವರಿಗೋಸ್ಕರ ಇದು ಕೊಟ್ಟಿದ್ದೆ ನಾನು. ನಮ್ಮ ಏರಿಯಾ ರೋಡ್ ಮ್ಯಾಗ ಬಂದ್ಬಿಟ್ರೆ ಜನ ಎಲ್ಲ ಕೊಟ್ಟರು. ಮಿಂಚಿಪಟ್ಟಿಗೆ ಹೋಗಿ ಕೊಡಿಸ್ಬೇಕು ಹೇಳಿದ್ರು. ನಮಗೆ ಒಟ್ಟ ಹೋದ್ರು ರೆಸ್ಪಾನ್ಸ್ ಮಾಡ್ರೆ.
ವಿಷಯ, ಮೊನ್ನೆ ನಡೆದಂತ ಚುನಾವಣೆ ಎಂ ಪಿ ಮತ್ತು ಎಮ್ ಎಲ್ ಎಲೆಕ್ಷನ್ದಾಗ ಹನ್ನೆರಡು ನೂರ ಅರವತ್ತು ಚಿಲ್ಲರ್ ವೋಟಿಂಗ್ ಇತ್ತು ನಮ್ಮ ಏರಿಯಾದ. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಹದಿನೆಂಟುನೂರ ಚಿಲ್ಲರ್ ವೋಟಿಂಗ್ ಆಗ್ಯದ. ಐದು ನೂರು ವೋಟ್ ಬೋಗಸ್ ವೋಟ್ ಬಂದವು ನಮ್ಮ ಏರಿಯಾ, ವಿಶೇಷವಾಗಿ ನಮ್ಮ ಏರಿಯಾದಾಗ. ದಯಮಾಡಿ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಆ ಮತದಾರ ಪಟ್ಟಿಯನ್ನು ಪರಿಶೀಲನೆ ಮಾಡಿ, ಅವ್ರು ಇನ್ನೊಂದ್ ಕಡೆ ಅದಾರೇನೋ ಏನ್ ಇಲ್ಲೇ ಪೋಸ್ಟ್ ಅದಾರೋ ಅದು ಎನ್ಕ್ವೈರಿ ಮಾಡಿ ದಯಮಾಡಿ ಅದ್ರ ಬಗ್ಗೆ ಕ್ರಮ ತಗೋಬೇಕು.
ಸ್ಲಮ್ ಬೋರ್ಡಿಗೆ ಬಂತ್ರಿ ಇದು ಖಾತೆ ಕೊಳಚೆ ಪ್ರದೇಶ. ಕೊಳಚೆ ಪ್ರದೇಶಕ್ಕೆ ಯಾಕೆ ಬಂತು ಅಂತಂದ್ರ ಈ ಮಠ ಮಠ ಮಧ್ಯಾಹ್ನ ಇದು, ಇದ್ರೊಳಗೆ ಸರ್ವೆ ನಂಬರೇ ಇಲ್ಲ. ಹಕ್ಕುಪತ್ರ ಏನ್ ಕೊಟ್ರು, ಸರ್ವೆ ನಂಬರ್ ಇಲ್ಲ. ಅವ್ರಿಗೆ ಏನ್ ಮಾಡಿದ್ರು, ಒಂದ್ ಸಾವಿರ ರೂಪಾಯಿ ತುಂಬಿಸ್ಕೊಂಡ್ರು. ಮುಂದೆ ಏನ್ ಮಾಡಿದ್ರು, ಆ ಅಡ್ಡ ಏಜೆಂಟ್ರು ಒಂದಿಷ್ಟು ಅವ್ರು ಅನುಕೂಲ ಮಾಡ್ಕೊಂಡ್ ಕೇಸಿ ಆ ಹಕ್ಕುಪತ್ರ ಬರ್ತದ್ರಿ ನಿಮ್ಗೆ ಕೊಡ್ರಿ ಅನ್ಗಾನ ಮಂದಿ ಮುದ್ದು ಮಂದಿ ದುಡ್ಯಾಕ ಹೋಗೋರು ಅವ್ರಿಗೆ ಹಕ್ಕುಪತ್ರ ತೊಗೊಂಡ್ಬಿಟ್ರು ರೊಕ್ಕ ತುಂಬಿಕೇಸಿ. ಇದ್ರಾಗ ಸರ್ವೆ ನಂಬರ್ ಬಂದ್ರಿ ಕೆಲವು ಮಂದಿ, ಏ ಸಬ್ರೇಶ್ದಾಗ ಎಂಟು ಸಾವಿರ ಏಳು ಒಂಬತ್ತು ಸಾವಿರ ಕೊಟ್ರೆ ನಿಮ್ಗೆ ಖರೀದಿ ಹಾಕಿ ಕೊಡ್ತಾರಂತಂದ್ರು. ಖರೀದಿ ಹಾಕಿ ಕೊಡ್ತಾರಂತಂದ್ರೆ ಮುಂದೆ ಏನ್ ಮಾಡಿದ್ರು, ನನ್ನ ನೋಂದಣಿ ಅಧಿಕಾರಿ ಮೇಲೆ ಬಂದ್ರಿ, ಅದಕ್ಕೆ ಐವತ್ತೇಳು ಸರ್ವೆ ನಂಬರ್ ಕೊಟ್ರು, ಎಪ್ಪತ್ತು ಸರ್ವೆ ನಂಬರ್ ಕೊಟ್ರು. ಕೊಟ್ಟ ನಂತರ ಹಕ್ಕುಪತ್ರ ತೊಗೊಂಡ್ ಕೇಸಿ ಅದಕ್ಕೆ ಏನ್ ಮಾಡಿಬಿಟ್ರು, ನೋಂದಣಿ ಮಾಡಿ ಅವನ ಕಡೆ ಒಂದಿಟ್ಟು ಜ ಜಮಾಸ್ಕೊಂಡು ಅಲ್ಲಿ ಖರೀದಿ ಫೀ ತುಂಬ್ಕೊಂಡ್ ಅವನಿಗೂ ಖರೀದಿ ಹಾಕಿ ಕೊಟ್ಬಿಟ್ರು.
ಇದ್ದೀರಾ ಇವತ್ತು ಉತಾರಿ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ ಅಂತ ಕೇಳಿದ್ರೆ ಇಂದಿರಾನಗರದ ಹೆಸರ ತೆಗಿಬೇಡ್ರಿ ಅಂತಾರ ಅವ್ರು. ಏನ್ ಮುದ್ದೆಬ್ಯಾಳ ಬಿಟ್ಟು ಇಂದಿರಾನಗರ ಐತೋ, ಏನ್ ಮುದ್ದೆಬ್ಯಾಳದಲ್ಲಿ ಇಂದಿರಾನಗರ ಐತೋ ಗೊತ್ತಾಗಲ್ಲಾಗೈತಿ ಇವತ್ತು. ಏನ್ ನಾವ್ ಏನ್ ಹಳ್ಳಿ ಒಳಗ್ ಜೀವನ ಮಾಡ್ತಾ ಇದೀವೋ, ಆ ಹಳ್ಳಿ ನಮಗ್ ಸಂಬಂಧ ಇಲ್ಲ ಅಂತಾರ ಹೇಳ್ಬೋದು ಅಧಿಕಾರಿಗಳು.
ನಿವಾಸಿಗಳ ಅಳಲನ್ನ ಆಲಿಸಿ ಮಾತನಾಡಿದ ಪುರಸಭೆಯ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಪಿಲೇಕಮ್ಮನಗರ, ಇಂದಿರಾನಗರ ಹಾಗೂ ಗೊಲ್ಲರ ಓಣಿ ಈ ಮೂರು ನಗರಗಳನ್ನು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಕೊಳಚೆ ಪ್ರದೇಶವೆಂದು ಘೋಷಿಸಲಾಗಿದೆ. ಈ ನಿವಾಸಿಗಳಿಗೆ ಹಕ್ಕುಪತ್ರ ನೀಡಲು ಪುರಸಭೆ ಸಾಮಾನ್ಯ ಸಭೆಯಲ್ಲಿ ಮಂಡಿಸಿ ಕೊಳಚೆ ಅಭಿವೃದ್ಧಿ ಮಂಡಳಿಗೆ ಪ್ರಸ್ತಾವನೆಯನ್ನ ಸಲ್ಲಿಸಿತ್ತು. ಅದರಂತೆ ಇಂದಿರಾನಗರ ಸರ್ವೆ ನಂಬರ್ ಐವತ್ತೇಳರ ಆಸ್ತಿ ಕ್ಷೇತ್ರ ಹದಿನಾಲ್ಕು ಎಕರೆ ಹದಿನಾಲ್ಕು ಗುಂಟೆ ಜಮೀನಿನಲ್ಲಿ ಐದು ಎಕರೆ ಹತ್ತು ಗುಂಟೆ ಘೋಷಿಸಿದ ಪ್ರದೇಶ ಮಾತ್ರ ಸರ್ವೆ ಮಾಡಲು ತಿಳಿಸಿದ್ದೆವು. ಕೊಳಚೆ ಅಭಿವೃದ್ಧಿ ಮಂಡಳಿ ಸಿಬ್ಬಂದಿ ಎಲ್ಲ ಹದಿನಾಲ್ಕು ಎಕರೆ ಹದಿನಾಲ್ಕು ಗುಂಟೆ ಜಮೀನು ಸರ್ವೆ ಮಾಡಿ ಹಕ್ಕುಪತ್ರ ವಿತರಿಸಿದ್ದಾರೆ. ಇದರಲ್ಲಿ ಬೇರೆ ಊರಿನವರು ಹಕ್ಕುಪತ್ರಗಳು ಸೇರ್ಪಡೆ ಮಾಡಿ ತಯಾರಿಸಿ ಪುರಸಭೆಗೆ ಹಸ್ತಾಂತರಿಸಿದ್ದಾರೆ. ನೇರವಾಗಿ ಹಕ್ಕುಪತ್ರ ನೀಡಿದ್ದು ಸದರಿ ಹಕ್ಕುಪತ್ರ ಬೇರೆ ಊರಿನ ಜನರ ಹೆಸರನ್ನ ಸೇರ್ಪಡೆ ಮಾಡಿ ಹಕ್ಕುಪತ್ರ ನೀಡಿದ್ದು ತಿಳಿದು ಬಂದಿರುತ್ತದೆ. ಮತ್ತು ಇಂದಿರಾನಗರ ಸರ್ವೆ ನಂಬರ್ ಐವತ್ತೇಳರಲ್ಲಿ ಅಕ್ರಮವಾಗಿ ನಿರ್ಮಾಣ ಮಾಡಿದ ಶೆಡ್ಗಳನ್ನು ತೆರವುಗೊಳಿಸಿದ್ದು, ಅದರ ಬಗ್ಗೆ ಮಲ್ಲಮ್ಮ ಲಕ್ಷ್ಮಣ್ ಚಲವಾದಿ, ಮಾಳವ್ವ ನಿಂಗಪ್ಪ ಗುಂಡಕ್ನಾಳ್ ಇತರರು ಸೇರಿ ಎರಡು ಪ್ರಕರಣಗಳನ್ನು ಕಲಬುರಗಿ ನ್ಯಾಯಾಲಯದಲ್ಲಿ ದಾಖಲು ಮಾಡಿದ್ದಾರೆ. ಸದ್ಯ ಈ ಎರಡು ಪ್ರಕರಣಗಳು ಮುಕ್ತಾಯ ಹಂತದಲ್ಲಿದ್ದು, ನ್ಯಾಯಾಲಯದ ಆದೇಶ ಅನುಸಾರ ಸೂಕ್ತ ಕ್ರಮವನ್ನು ಕೈಗೊಳ್ಳುತ್ತೇವೆ. ನ್ಯಾಯಾಲಯದ ಆದೇಶ ಅನುಸಾರ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತದೆ ಎಂದು ವಿವರಿಸಿದರು. ತಹಶೀಲ್ದಾರ್ ಕೀರ್ತಿ ಚಾಲಕ್ ಸಹ ನ್ಯಾಯಾಲಯದಲ್ಲಿ ಪ್ರಕರಣ ಇರುವುದರಿಂದ ನ್ಯಾಯಾಂಗ ನಿಂದನೆ ಆಗುತ್ತದೆ. ಹೀಗಾಗಿ ಹೀಗಾಗಿ ಉತ್ತರ ನೀಡಲು ಆಗುವುದಿಲ್ಲ ಮತ್ತು ಸರ್ಕಾರಿ ಅಧಿಕಾರಿಗಳು ಯಾವುದೇ ಪರ್ಯಾಯ ಕ್ರಮ ಅಸಾಧ್ಯವಾಗಿರುತ್ತದೆ. ನ್ಯಾಯಾಲಯದ ಅನುಸಾರ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತದೆ. ಧರಣಿ ಕೈ ಬಿಡುವಂತೆ ತಹಶೀಲ್ದಾರ್ ಮುಖ್ಯಾಧಿಕಾರಿಗಳು ಮನವೊಲಿಸಲು ಯತ್ನಿಸಿದರೂ ಫಲ ಸಿಗಲಿಲ್ಲ. ಸರ್ಕಾರಿ ಆಸ್ತಿಗೆ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡಿರುವ ಆ ಹದಿಮೂರು ಜನರು ನಮ್ಮ ಇಂದಿರಾನಗರ ನಿವಾಸಿಗಳೇ ಅಲ್ಲ, ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಧರಣಿ ನಿರತರು ಆಗ್ರಹಿಸಿದರು ಮತ್ತು ಉತ್ತರ ನೀಡುವವರೆಗೆ ನ್ಯಾಯಾಲಯದ ಪ್ರಕರಣ ಮುಗಿಯುವವರೆಗೆ ಧರಣಿ ಮುಂದುವರಿಸುವುದಾಗಿ ತಿಳಿಸಿದರು. ಈ ವೇಳೆ ಪಿಎಸ್ಐ ಸಂಜಯ್ ತಿಪ್ರಡ್ಡಿ ಉಪಸ್ಥಿತರಿದ್ದರು.
ಹಂಗಲ್ಲ ಸರ್, ಹಣರ ಹಣರ ಈಗ ನಮ್ಗೆ ಐದು ವರ್ಷದಿಂದ ಏನ್ ಹೇಳಕತ್ತಾರಂದ್ರ ನಿಮಗ ಸ್ಟೇ ತಂದಾರ ಅಂತ ಹೇಳ್ತಾರ ಅವ್ರು. ಸ್ಟೇ ತಂದಾರ ಅಂದ್ಮ್ಯಾಗ ಸ್ಟೇ ಸರ್ಕಾರಿ ಆಸ್ತಿಗೆ ಸ್ಟೇ ತಂದು ನಮ್ಗೆ ಯಾಕೆ ಸಾಯ ಹೊಡ್ಯಾಕತ್ತೀರಿ ನೀವು? ಸ್ಟೇ ಯಾರು ತಂದಾರ ಅವ್ರ ಬಗ್ಗೆ ನೀವು ಕೇಳ್ರಿ. ನಮ್ಮ ಸರ್ಕಾರಿ ಆಸ್ತಿಗೆ ನೀವು ಯಾಕೆ ಸ್ಟೇ ತಂದಿರಪ್ಪ ಅಂತೇಳಿ. ಅದನ್ನ ಬಿಟ್ಟು ನಲ್ವತ್ತು ವರ್ಷಗಟ್ಟಲೆ ಜೀವನ ಮಾಡಾಕತ್ತೀವಿ ನಾವು ಎಲ್ಲ ಬಡ್ರೆ. ಈಗ ಏನು ಉತ್ತಾರಿ ಕೊಟ್ರಂದ್ರೆ ನಾವು ಕಂಪ್ಯೂಟರ್ ತೊಗೊಂಡು ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಆಗಲಿ, ಮದುವೆ ಆಗಲಿ, ಒಂದು ಒಳ್ಳೆ ಏನೋ ಕಾರ್ಯ ಮಾಡಕ್ಕೆ ನಮ್ಗೆ ಒಂದು ಅನುಕೂಲ ಆಗುತ್ತೆ. ಅದನ್ನೆಲ್ಲಾನು ಕೇಳಕ್ ಹೋದಾಗೊಮ್ಮೆ ಸ್ಟೇ ಬಂದ ಸ್ಟೇ ಬಂದ ಆ ಸ್ಟೇ ಕಾಪಿನೂ ತೋರ್ಸಲ್ಲ. ಆದ್ರೆ ನಾವು ಹೋಗುದೇ ಅಲ್ರಿ.
ಸಭೆಗೆ ಬಸವರಾಜ್ ಕೂಳೂರವರು ಲಾ ಒಂದು ಅರ್ಜಿ ಕೊಟ್ಟಿದ್ದರು. ಆ ಅರ್ಜಿ ಪ್ರಕಾರ ನಮ್ಮ ಇಂದಿರಾನಗರದ ನಿವಾಸಿಗಳಿಗೆ ಹಕ್ಕು ಇದು ಉತ್ತಾರಿ ಕೊಡುವಂತ ಅವರು ಕೇಳಿದರು. ಇದು ಎರಡ್ ಸಾವಿರದ ಇಪ್ಪತ್ತೊಂದರಾಗ ಸ್ಲಮ್ ಬೋರ್ಡಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಾಗ ಹಸ್ತಾಂತರ ಮಾಡ್ತಾರೆ. ಸ್ಲಮ್ ಬೋರ್ಡಾಗ ಡಿಕ್ಲೇರೇಷನ್ ಆಗಿದ್ದು ಹತ್ತೊಂಬತ್ ನೂರ ಎಂಬತ್ತೊಂಬತ್ತರಾಗ. ಹತ್ತೊಂಬತ್ ನೂರ ಎಂಬತ್ತರಾಗ ಇಂದಿರಾನಗರ ಡಿಕ್ಲೇರೇಷನ್ ಆಗಿದ್ದು ಐದು ಎಕರೆ ಹದಿನಾಲ್ಕು ಗುಂಟೆ, ಇದು ಹದಿನಾರು ಗುಂಟೆ. ಟೋಟಲ್ ಜಮೀನು ಇರೋದು ಹದಿನಾಲ್ಕು ಎಕರೆ ಹದಿನಾಲ್ಕು ಗುಂಟೆ ಜಮೀನು. ಆದ್ರೆ ಸ್ಲಮ್ ಬೋರ್ಡ್ ಡಿಕ್ಲೇರ್ ಆಗಿದ್ದು ಐದು ಎಕರೆ ಹದಿನಾರು ಗುಂಟೆ ಎಂಬತ್ತೊಂಬತ್ತರಾಗ. ಆದ್ರೆ ಇಪ್ಪತ್ತೊಂದರಾಗ ಆ ಡಿಕ್ಲೇರ್ ಆಗಿದ್ದು ಐದು ಎಕರೆ ಆಸ್ತಿಗನ್ನ ಸ್ಲಮ್ ಬೋರ್ಡಿಗೆ ಡಿಕ್ಲೇರ್ ಆದಂತ ಆಸ್ತಿಗೆನ್ನ ಮಾತ್ರ ನೀವು ಸ್ಲಮ್ನಿಂದ ಹಕ್ಕುಪತ್ರ ಪಡ್ಕೋಬೇಕಂತ ಹೇಳಿ ಹೇಳ್ತಾರೆ. ಆ ಪ್ರಕಾರವಾಗಿ ಸ್ಲಮ್ ಬೋರ್ಡ್ದವರು ಎರಡ್ ಸಾವಿರ ಇಪ್ಪತ್ತೊಂದರಾಗ ನಾವು ಬರೋಕ್ಕಿಂತ ಮುಂಚೆನೆ ಅದು ಹಸ್ತಾಂತರ ಆಗಿ ಹೋಗಿತ್ತು. ಹಸ್ತಾಂತರ ಆಗಿಂದ ಹಕ್ಕುಪತ್ರಗಳನ್ನ ಕೊಡ್ಬೇಕಾಗಿದ್ದು ಅವ್ರ ಕರ್ತವ್ಯ ಸ್ಲಮ್ ಬೋರ್ಡ್ದವ್ರದ್ದು. ಸ್ಲಮ್ ಬೋರ್ಡ್ದವ್ರ ಹಕ್ಕುಪತ್ರ ಕೊಡೋದು ಆ ಏರಿಯಾ ಕೊಡ್ಬೇಕಾಗಿದ್ದೇನು ಇಂದಿರಾನಗರ, ಪಿಲೇಕೆಂ ನಗರ, ಫಿಫ್ಟಿ ಸೆವೆನ್ ಇವೆರಡು ಮೂರು ಕೂಡೇನೆ ಇದ್ದದ್ದು, ಐವತ್ತೈದು, ಐವತ್ತೇಳು ಮತ್ತೆ ಪಿಲೇಕೆಂ ನಗರ ಇವೆಲ್ಲ ಏರಿಯಾಕ್ಕೂ ಸ್ಲಮ್ ಬೋರ್ಡ್ ಡಿಕ್ಲೇರ್ ಆಗಿಂದಾನೆ ಕೊಡ್ಬೇಕಾಗಿದ್ದು. ಸ್ಲಮ್ ಬೋರ್ಡ್ ಕೊಟ್ಟರೆ ಹಸ್ತಾಂತರ ಮಾಡಿದ್ರು ಪುರಸಭೆಯಿಂದ. ಆ ಐದು ಎಕರೆ ಹದಿನಾಲ್ಕು ಗುಂಟೆ ಜಮೀನಿಗೆ ಕೊಡ್ಬೇಕಾಗಿದ್ದು ಟೋಟಲ್ ಜಮೀನಿಗೆ ಕೊಟ್ಬಿಟ್ರು. ಆರ್ನೂರ ನಲವತ್ನಾಲ್ಕು ಹಕ್ಕುಪತ್ರ ಕೊಟ್ರು. ಆರುನೂರ ನಲವತ್ನಾಲ್ಕು ಹಕ್ಕುಪತ್ರಕ್ಕೆ ನಾನು ಬಂದಾಗನೇ ಬರ್ದೆ ಅದಕ್ಕೆ ಇಪ್ಪತ್ಮೂರು ಒಂಬತ್ತು ಎರಡ್ ಸ ಇದು ಇಪ್ಪತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ಮೂರಕ್ಕೆ ನಾನು ಫಸ್ಟ್ ಬಂದಾಗನೇ ಬರೆದು ಇದಕ್ಕೆ ಸ್ಥಳೀಯವಾಗಿ ನೀವು ಸರ್ವೆ ಮಾಡಿದ್ರಿ. ಸರ್ವೆ ಪ್ರಕಾರ ಅಲ್ಲಿರುವಂತ ವಾಸಿಸುವ ಜನಸಂಖ್ಯೆಗೆ ಆಧಾರ ಮೇಲೆ ನೀವೇನು ಹಕ್ಕುಪತ್ರ ಕೊಟ್ಟಿದ್ರಿ, ಆ ಎಷ್ಟು ಏರಿಯಾ ಕೊಟ್ಟಿದ್ರಿ, ಎಷ್ಟು ಬಾರ್ಡರ್ ಫಿಕ್ಸ್ ಮಾಡಿದ್ರಿ, ಅದ್ರ ಪ್ರಕಾರ ನೀವು ನನಗೆ ಡಿಕ್ಲೇರ್ ಆಗಿ ನಾವು ವಾರ್ಡ್ ಏನು ಜಮೀನು ಇದು ಚೆಕ್ ಬಂದಿ ಪ್ರಕಾರ ನನಗೆ ಹಸ್ತಾಂತರ ಮಾಡಿ ಅಂತ ನಾ ಅವಾಗ ಕೇಳಿದೆ. ಅದಕ್ಕೆ ಅವರು ರಿಪ್ಲೈ ಬರಲಿಲ್ಲ. ಅವಾಗ ಏನಾಯ್ತು, ಮುಂದೆ ಹಕ್ಕುಪತ್ರಗಳನ್ನ ಇಲ್ಲಿ ಸ್ಲಮ್ ಬೋರ್ಡ್ದವರು ಕೊಟ್ಟಾರೆ ಅಂತ ಹೇಳಿ ಇಲ್ಲಿ ಸಬ್ ರಿಜಿಸ್ಟರ್ದಾಗ ಡೀಡ್ ಆಗಿ ನಮ್ಮ ಬಳಿ ಬಂದ್ರು. ನಮ್ಮ ಬಳಿ ಇರುವಂತ ಆಸ್ತಿಗೆ ಈ ಸದ ಪೂರ್ವಜರು ಇರ್ತಾರೆ, ಅವ್ರ ಆಸ್ತಿಯನ್ನ ಅವತ್ತಿನ ದಿನಕ್ಕೆ ಇವ್ರ ಹೆಸರಲ್ಲೇ ಇದ್ದದ್ದ ಆಸ್ತಿಯನ್ನ ಡೈರೆಕ್ಟ್ ಆಗಿ ಅವ್ರಿಗೆ ಬಿಡು ಅಂತ ಹೇಳ್ತಾರೆ. ಯಾರೋ ಎಕ್ಸೋ ವಾಯ್ನ ಅವ್ರಿಗೆ ಅವ್ರಿಗೆ ಬಿಡು ಅಂದಾಗ ಇಲ್ಲಿ ಮೂಲ ಆಸ್ತಿ ನಮ್ಮಲ್ಲಿ ಕೆ ಎಂ ಎಫ್ ರಿಜಿಸ್ಟರ್ದಾಗ ಇರುವಂತ ಆಸ್ತಿಗೆ ನಾವು ಹಕ್ಕುಪತ್ರ ಕೊ ನಾವು ಉತ್ತಾರಿ ಕೊಡ್ಬೇಕು. ಈ ಡೈರೆಕ್ಟ್ ಆಗಿ ಅವ್ರ ಹೆಸರಲ್ಲೇ ಬಂದಾಗ ಇವ್ರು ಎಲ್ಲಿಗೆ ಹೋಗ್ಬೇಕು? ಮೂವತ್ತು ವರ್ಷ ವಾಸ ಮಾಡಿದಂತ ಜನಸಂಖ್ಯೆ ಜನರಿಗೆ ಇವ್ರಿಗೆ ಎಲ್ಲಿಗೆ ಹೋಗ್ಬೇಕು? ನಾಳೆ ಅವ್ರು ಬಂದು ನಮ್ಮ ಜೊತೆ ಸರ ನಾನು ಇಲ್ಲಿ ವಾಸ ಮಾಡಿದ್ದು ನನಗೆ ನೀವು ಉತ್ತಾರಿ ಕೊಡ್ಲಾರ್ದನೆ ಮತ್ತೆ ಇನ್ನೊಬ್ರಿಗೆ ಕೊಟ್ರೆ ನಮ್ಮ ಪರಿಸ್ಥಿತಿ ಏನಂತಂದಾಗ ನಾವು ಅದನ್ನ ಇದನ್ನ ಪರಿಶೀಲನೆ ಮಾಡತ್ತೇಳಿ ನಾವು ಸ್ಲಮ್ ಬೋರ್ಡಿಗೆ ಕಳಿಸ್ತೇವೆ. ಸ್ಲಮ್ ಬೋರ್ಡ್ ಡಿಕ್ಲೇರ್ ಮಾಡಿದ್ರಾಗಿನ ಇವ್ರು ಏನ್ ಮಾಡಿದ್ರು ಮುಂದೆಲ್ಲಾನು ಕೂಡಿ ಅಲ್ಲಿ ನಮ್ದು ಈ ಒಂದು ಇದನ್ನ ಕ್ಲಿಯರ್ ಮಾಡೋಕ್ಕಿಂತ ಮುಂಚೆನೆ ಈ ಒಂದು ಹನ್ನೆರಡು ಮಂದಿ ಇದ್ರಾಗ ಹೋಗ್ತಾರೆ, ಕೋರ್ಟಿಗೆ ಸ್ಟೇ ಹೋಗ್ತಾರೆ, ಮ್ಯಾರ್ ಮೇಲೆ ನಮ್ಮ ಮೇಲೆ ಹೋಗ್ತಾರೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ತದೆ. ನ್ಯಾಯಾಂಗ ನಿಂದನೆ ಪ್ರಕರಣದೊಳಗೆ ನಾನು ಕೋರ್ಟಲ್ಲಿ ಆಸ್ತಿಗಳಲ್ಲಿ ಯಾವ್ದಾದ್ರು ವ್ಯಾಜ್ಯಗಳು ಇದ್ದಾಗ ನಾನು ಉತ್ತಾರಿ ಕೊಟ್ರೆ ನಾನು ಜೈಲಿಗೆ ಹೋಗ್ಬೇಕು. ಸರ್ಕಾರದ ಮಾರ್ಗಸೂಚಿಗಳನ್ನ ಅನುಸರಿಸಲಾರ್ದ ನಾನೇನಾದ್ರು ಕೊಟ್ಟನಂದ್ರ ನನ್ನ ಪರವಾಗಿ ನಾನು ಕೊಡ್ಲಿಕ್ಕಂದ್ರ ನಂದು ನಾನು ಅಲ್ಲಿ ನ್ಯಾಯಾಂಗ ನಿಂದನೆ ಪ್ರಕರಣದಾಗ ಅದನ್ನ ಮಾನ್ಯ ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆನೂ ನಾವು ಪ್ರಗತಿ ಪರಿಶೀಲನಾ ಸಭೆಯೊಳಗೂ ಆಗಿದೆ. ಇದಕ್ಕಾಗಿ ಕಂಟೆಂಪ್ಟ್ ಆದಾಗನೇ ಕಂಟೆಂಪ್ಟ್ ಆದಾಗನೇ ನಾವು ಕೇಸ್ ಫೈಲ್ ಮೂವ್ ಮಾಡಿದ್ರು. ಈ ಇಲ್ಲಿದ್ದಂತ ಜನ ಇದ್ರಾಗ ಯಾರು ಒಂದಿಷ್ಟು ಮಂದಿ ಅದು ಕಂಟೆಂಪ್ಟ್ ಆದಾಗನೇ ನಾವು ನ್ಯಾಯಾಂಗ ನಿಂದನೆ ಪ್ರಕರಣಕ್ಕೆ ಬಂದಾಗನೇ ಇದ್ರ ಮೂರು ಕೇಸ್ ಅದು ಪಾರ್ಟಿ ಮಾಡಿ ನಮ್ಮನ್ನು ಪಾರ್ಟಿ ಮಾಡಿದ್ರು, ಅಧ್ಯಕ್ಷರನ್ನು ಮಾಡಿದ್ರು, ಎಲ್ಲರೂ ಮಾಡಿದಾಗ ನಾವು ಕೇಸ್ ಇವಾಗ ಕೇಸಲ್ಲಿ ಕ್ಲಿಯರ್ ಆಗಲ್ತನ ನಾವು ಕೊಡಕ್ ಬರ್ಲ ಅಂತ ಹೇಳಿದ್ದೆ. ಅವಾಗ ರೀಸೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ನಾವು ಹಿಂದೆ ಯಾವ್ದು ಕೋರ್ಟಲ್ಲಿ ಕೊಡ್ತೀವಿ, ನಮಗೆ ಅವಾಗ ಹಿಂದೆ ಏನ್ ಹೇಳಿದೆವು, ಹಕ್ಕುಪತ್ರ ಕೊಟ್ರೆ ಹಕ್ಕುಪತ್ರ ಪ್ರಕಾರ ನೀವು ಎರಡು ಎಂಟ್ರಿ ಆಗಿ ಕರೆಕ್ಟ್ ಆಗಿದ್ದು ದಾಖಲಾತಿ ಪ್ರಕಾರ ಕೆ ಎಂ ಎಫ್ ರಿಜಿಸ್ಟರ್ಗೂ ನಿಮ್ಮ ಹಕ್ಕುಪತ್ರಕ್ಕೂ ಟ್ಯಾಲಿ ಆದ್ರೆ ಕೊಡ್ತೀವಿ ಅಂತ ಹೇಳಿದ್ವಿ. ಅಷ್ಟೇ. ಅದು.
ಹದಿನಾಲ್ಕು ಗುಂಟೆಗೆ ಅಷ್ಟೇ ಐತ್ರಿ.
ಹದಿನಾಲ್ಕು ಎಕರೆ ಹದಿನಾಲ್ಕು ಗುಂಟೆಗೆ ಸರ್.
ಹಾ, ಈಗ ಈಗ ಐದು ಎಕರೆ ಹದಿನಾರು ಗುಂಟೆ ಐತಲ್ಲ ಸರ್, ಅದು ಕ್ಲಿಯರ್ ಐತಲ್ಲ ಅದು.
ಹಾ, ಪೂರಷ್ಟೇ. ಹಾ, ಐ ಅದ್ರಾಗ ಸರ್ ಇನ್ಕ್ಲೂಡಿಂಗ್ ಅದು ಐದು ಎಕರೆ ಹದಿನಾರು ಗುಂಟೆ ಆ ಹದಿನಾಲ್ಕು ಎಕರೆ ಜಮೀನ್ದಾಗ ಇರೋದು. ಸ್ಲಮ್ ಅಲ್ಲಿ ಡಿಕ್ಲೇರ್ ಆಗಿದ್ದು ಎಂಬತ್ತೊಂಬತ್ತರಾಗ ಐದು ಎಕರೆ ಹದಿನಾರು ಗುಂಟೆ. ಇವ್ರು ಉತ್ತಾರಿ ಹಕ್ಕುಪತ್ರ ಕೊಟ್ಟದ್ದು ಸ್ಲಮ್ ಬೋರ್ಡ್ದವರು ಹದಿನಾಲ್ಕು ಎಕರೆಕ. ಅದಕ್ಕ ನೀವು ಬಾರ್ಡರ್ ಫಿಕ್ಸ್ ಮಾಡಿ ಈಗ ಇವ್ರಿಗೆ ಕೊಡ್ಬೇಕು ಇವ್ರಿಗೆ ಕೊಡ್ಬೇಕು, ನಾವು ಕೊಟ್ಟದ ಆಸ್ತಿ ಎಷ್ಟು ಅಷ್ಟಕ್ಕೆ ನೀವು ಹಕ್ಕುಪತ್ರ ಕೊಡೋದು ಕೇಳಿದ್ದವ್ರಿಗೆ.
ಸರ್ ಕೆ ಎಮ್ ಎಫ್ ದಾಗ ಯಾರ್ಯಾರ ಹೆಸರು ಅದಾವ ನಿಮ್ಗೆ ಗೊತ್ತೇ ಇರ್ತಾವಲ್ರಿ sir.
Sir, K M F register ಅದ ಸರ್, ನೀವು ಬಂದಿರಿ.
ನಿಮ್ ನಾ ಹತ್ತು ಸಲ ಬಂದೀನಿ, ನೀವು ಇದೇ ಹೇಳಿದ್ರಿ ನೀವು.
ನಿಮ್ಮ ಕೆ ಎಂ ಎಫ್ ರಿಜಿಸ್ಟರ್ ಇದ್ದದಕ್ಕ ಈ ಸದ್ ನಿಮ್ಮ ಹೆಸರಲ್ಲಿ ಇದ್ದಂತ ಕೆ ಎಂ ಎಫ್ ರಿಜಿಸ್ಟರ್ ಈ ಸದ್ ಹಕ್ಕುಪತ್ರ ನಿಮ್ಮ ಹೆಸರಲ್ಲಿ ಬೇರೆ ಬೇರೆ ಹೆಸರಲ್ಲಿ ಟ್ರಾನ್ಸ್ಫರ್ ಆಗಿದೆ.
ನೀವು ಅದು ಚೆಕ್ ಮಾಡ್ಕೊಳ್ರಿ sir.
ಸರ್ ಸರ್ ಹೇಳ್ತಾರ್ರಿ, First of all stay ಬರುವಂತ ಅವಶ್ಯಕತೆ ಏನಿತ್ರ ಏರಿಯಾಕ?
ಸ್ಟೇ ಮಾಡಿದಾರಲ್ಲ ಅವರು, ಯಾರು ಮಾಡಿದಾರ ಅಂತ ಹೇಳಿ
ಅದು ಯಾವ ಕಾರಣಕ್ಕೆ ಮಾಡಿದ್ರಿ ಸರ್? ಅಲ್ಲಿ ನಿಮ್ಮ ಕಾರಣಕ್ಕೆ ಬರ್ತಾರೆ, ಸ್ಟೇ ಮಾಡಕ್ ಕಾರಣ ಬೇಕಲ್ಲ, ಯಾವ ಕಾರಣಕ್ಕೆ
ನೀವು ರೀಸನ್ ಹೇಳ್ರಿ ಸರ್, ಅದಕ್ಕ ಯಾಕೆ ಸ್ಟೇ ಮಾಡಿದ್ರು, ಎದಕ್ ನಿಂತು ಉತಾರಿ?
ಸರ್?
ಮಾಡಿದ್ರು ಸ್ಟೇ ಅದು?
ಇಡೀ ಏರಿಯಾನ ಈಗ ಹದಿನಾಲ್ಕು ಎಕರೆ ಹೇಳಕತ್ತೀರಿ ಸರ್.
ಅಲ್ಲ ಸರ್, ಈಗ ನಾನೊಂದು ವಿಷಯ ಹೇಳ್ತೀನಿ, ನಾನು ಒಂದು ವಿಷಯ ಹೇಳ್ತೀನಿ.
ಹದಿನಾಲ್ಕು ಎಕರೆದವ್ರು ಯಾಕೆ ತಪ್ಪು ಮಾಡಿದ್ರು ನಾವು?
ಈಗ ಇದು ಜಾಗ ಇದು ನನ್ನ ಸ್ವಂತದ್ದು, ಅದು ನಾ ನನ್ನ ಮನ್ಸು ಬಂದ ಸ್ಟೇ ಮಾಡೋದು ಅದು ನನ್ನ ಅಧಿಕಾರ ಅದ ಸರ್.
ಹೌದು,
ನನ್ ನಾನು ಮಾತಾಡ್ಕೊಂಡು ಸರ್ಕಾರಿ ಜಾಗ ಯಾವ ಕಾರಣಕ್ಕೆ ನಾ ಸ್ಟೇ ಮಾಡಿ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕಲ್ಲ.
ಹಾ ಹ್ಮ್ ಅದನ್ನ ಹೇಳಿದಾರ ಅವರು, ನಮ್ಮ ಜಾಗವನ್ನ ನಾವು ಇದ್ದದಕ್ಕ ಇವರು ನಮ್ಗೆ ಹಕ್ಕುಪತ್ರ ಪ್ರಕಾರ ಉತಾರಿ ಕೊಟ್ಟಿಲ್ಲ, ಈ ಜಾಗಕ್ಕೆ ನಾವು ಅದೀವಿ ಅಂದ್ರು. ಇವರೆಲ್ಲ ಹೊರಗಿನದರು, ಊರಾಗ ನೀವೇ ಮಾತಾಡಿದ್ರಿ, ಈಗ ಬೇರೆ ಊರವ್ರ ಅದಾರ ಅಲ್ಲಿಯರ್ ಅದಾರ ನೀವ್ ಹೇಳಿದ್ರಿ. ಇನ್ನೇ ಇದೆ ಇದಕ್ಕೆ ಯಾರು ಪೂರ್ವಾಪರ ಯಾರು ಅದಾರ ಅಂತೇಳಿ ನಾವೆಲ್ಲ ಚೆಕ್ ಮಾಡಿ.
ಹಂಗಲ್ಲ ಸರ್, ಹದಿನಾಲ್ಕು ಎಕರೆ ಹದಿನಾಲ್ಕು ಗುಂಟಿ ಜಾಗ ಒಳಗ ಈಗೇನ್ ಸ್ಟೇ ತಂದಾರಲ್ಲ, ಅವ್ರದ್ದು ಅದ್ರ ಸ್ವಂತ ಜಾಗ ಅದ.
ಹ್ಮ್ ಹ್ಮ್ ಯಾರ್ದ್ರಿ?
ಅವ್ರ ಹದಿನಾಲ್ಕು ಮಂದಿ ಸ್ಟೇ ಅದ, ಅವ್ರ ಸ್ವಂತ ಜಾಗ ಅದ.
ಅದೇ ಸರ್, ಇದು ಸ್ವಂತ ಜಾಗನ ನ್ಯಾಯಾಂಗದಿಂದನೇ ಪ್ರಕರಣದ ಇದು ಕ್ಲಿಯರ್ ಆಗಿಂದಾನೆ ಅವರು ಸ್ಥಾನಿಕವಾಗಿ ಪರಿಶೀಲನೆ
ಅಂದ್ರೆ ನಿಮ್ಮ ಕಡೆ ಹದಿನಾಲ್ಕು ಎಕರೆ ಹದಿನಾಲ್ಕು ಗುಂಟೆದು ಮೇನ್ ಮ್ಯಾಪ ಇಲ್ಲ ಅಂದ್ಮೇಲೆ ಅಲ್ಲ ಸರ್, ನಿಮ್ಮ ಸರ್ಕಾರಿ ಜಾಗಕ್ಕೆ ನಾನ್ ಯಾರು ಸ್ಟೇ ತರಕ?
ಸ್ಟೇ ಎದ್ರ ಸಂಬಂಧ ತಂದ್ರ ಅನ್ನೋದೇ ಹೇಳಲ್ರಲ್ಲ ಸರ್. ಸರ್, ಸ್ಟೇ ಎದ್ರ ಸಂಬಂಧ ತಂದ್ರ ಹೇಳ್ರಿ ಅದನ್ನ ಕ್ಲಿಯರ್ ಆಗಿ.
ಈಗ
ನಮ್ಮ ಮೇಲೆ ಕಂಟೆಂಪ್ಟ್ ಆಯ್ತು ನಮ್ಮದು ಅಧ್ಯಕ್ಷರು, ನಮ್ಮ ಕಂಟೆಂಪ್ಟ್ ಆಗಿದ್ದನ್ನ ನಾವು ಬೆನ್ನತ್ತಿ ಸ್ಟೇ ವೆಕೆಂಟ್ ಮಾಡಿದೀವಿ. ಕಂಟೆಂಪ್ಟ್ ವೆಕೆಂಟ್ ಮಾಡಿದ್ವಿ. ಈಗ ಸಿವಿಲ್ ಮ್ಯಾಟರ್ಸ್ ಅನ್ನ ಈಗ ಸ್ಟೇ ಬರ್ತಾ ಇದೆ. ಈಗ ಬೆಂಚಿಗೆ ನಿನ್ನೆ ಈಗ ನಿನ್ನೆನ ನಾವು ಗುಲ್ಬರ್ಗಕ್ಕೆ ಹೋಗಿ ಡಾಕ್ಯುಮೆಂಟ್ಸ್ ತಗೊಂಡು ಸ್ವತಃ ಹೋಗಿ ಬಂದಾರ ನಮ್ಮ ಮ್ಯಾನೇಜರ್ಸ್.
ನಿನ್ನೆ ಹೋಗಿ ಬಂದಿನಿ ನಾನೇ.
ಅದಕ್ಕೆ ನಾವ್ ಇದನ್ನ ಪೂರ್ವಾಪರ ವಿಚಾರ ಮಾಡೋಣ, ಇದಕ್ಕೆ ಎಷ್ಟು ಸಾಧ್ಯತೆಗಳದಾವ ಅದನ್ನ ಪರಿಹರಿಸಕ್ಕೆ ಬೈ ಕೋರ್ಟ್ ನಾವು ಈಗ ಸೂಟಿ ಅದ ಇದ್ರ ಸಲಂದ ಐದನೇ ತಾರೀಕು ತನ ಯಾವ್ದು ಇಲ್ಲ.
ಐದನೇ ತಾರೀಕು ತಾರೀಕು ವೆಕೇಶನ್ಸ್.
ಬೆಂಚಿಗೆ ಬಂತಂದ್ರೆ ಸಿವಿಲ್ ಮ್ಯಾಟರ್ಸ್ ಈ ಕಂಟೆಂಪ್ಟ್ ಅನ್ನ ಕ್ಲೋಸ್ ಆಗಿದಾವ. ಇನ್ನು ಸಿವಿಲ್ ಮ್ಯಾಟರ್ಸ್ ಎರಡು ಅದಾವ ಇದೆ ಇಂದಿರಾನಗರದನೆ. ಇವ್ ಎರಡು ಕೋರ್ಟ್ ಅಲ್ಲಿ ಕೇಸಲ್ಲಿ ಕ್ಲಿಯರ್ ಆಯ್ತಂದ್ರೆ ನಾವು ಸ್ಲಮ್ ಬೋರ್ಡ್ದರ ಜೊತೆ ಅದನ್ನ ತಿರುಗಿ ಡಿ ಸಿ ಸಾಹೇಬ್ರು ಮೊನ್ನೆ ಅವ್ರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡಿದ್ದಾರೆ. ಅದ್ರದ್ದೆಲ್ಲ ಅದನ್ನ ಹೇಳಿದ್ವಿ ನಾವು ತಿರುಗಿ ನಮ್ಮ ಜೊತೆ ಅವ್ರ ಮ್ಯಾನೇಜರ್ ನಮ್ಮ ಇಂಜಿನಿಯರ್ಸ್ ಇದ್ದವು. ನಮ್ಮ ಟೋಟಲ್ ಚೆಕ್ ಬಂದಿ ಪ್ರಕಾರ ಚೆಕ್ ಬಂದಿ ವೈಸು ಮತ್ತೆ ಕೆ ಎಂ ಎಫ್ ರಿಜಿಸ್ಟರ್ದಾಗ ದಾಖಲಾತಿ ನಮ್ಮ ಹಿಂದಿನ ದಾಖಲಾತಿಗಳ ಪ್ರಕಾರ ಇದ್ದರಿಗೆ ಮೂಲ ಆಸ್ತಿ ಒಳಗ ಅವ್ರಿಗೆ ಮೊದಲು ಕೊಟ್ಟು ಎಕ್ಸ್ಟೆನ್ಷನ್ ಇದ್ದು ಜಾಗಗಳನ್ನ ನೀವು ಮೊದಲು ಕೊಡಬೇಕು. ಮೊದಲು ಆ ಬಾರ್ಡರ್ದಾಗ ಇದ್ದರಿಗೆ ಐದು ಎಕರೆ ಹದಿನಾರು ಗುಂಟೆ ಇದ್ದರಿಗೆ ಫಸ್ಟ್ ಅವ್ರ ಪ್ರಯಾರಿಟಿ. ಮೂವತ್ತು ವರ್ಷ ಅಲ್ಲಿ ಜೀವನ ಮಾಡಿದ್ರೆ ಅವ್ರದ್ದು ಅವ್ರು ಕೇಳ್ಕೊಂಡ ನೀವು ಮುಂದೆ ಹಕ್ಕುಪತ್ರ ಅವ್ರಿಗೆ ಕೊಡ್ರಿ ಫಸ್ಟ್. ನೀವು ಆ ಬಾರ್ಡರ್ದಾಗ ಇದ್ದರಿಗೆ ನೀವು ಎಲ್ಲಿ ಬಾರ್ಡರ್ ಫಿಕ್ಸ್ ಮಾಡಿದ್ರೆ ಅವ್ರಿಗೆ ತೋರ್ಸ್ರತ್ ನಾವು ಹೇಳಿದಾರೆ. ಮತ್ತೆ ಜಿಲ್ಲಾಧಿಕಾರಿಗಳು ಇದಕ್ಕೆ ಮೀಟಿಂಗು ಮಾಡಿದ್ವಿ ಮೊನ್ನೆ ಪ್ರಗತಿ ಪರಿಶೀಲನಾ ಸಭೆ ಒಳಗೆ.
ಕೇಸಲ್ಲಿ ಕ್ಲಿಯರ್ ಆಗಿಂದನೇ ಈಗ ನಾವು ಸಿವಿಲ್ ಮ್ಯಾಟ್ರಿಕ್ ಬಂದಿಂದ ಬೆಂಚಿಗೆ ಬರಬೇಕು. ಐದನೇ ತಾರೀಕು ತನಕ ಚಳಿಗಾಲದ ಸಲಿಂದ ಕೋರ್ಟ್ ಹೈಕೋರ್ಟ್ ಬಂದ್ ಅದಾವ. ಅದಕ್ಕಾಗಿ ನಾವು ಸರ್ಟಿಫೈಡ್ ಕಾಪಿನೂ ಸದ್ಯಕ್ಕೆ ತಂದಿದೀವಿ. ನಾವು ಲೀಗಲ್ ಒಪಿನಿಯನ್ ಕೇಳಕತ್ತಿದ್ವಿ. ಇದು ಕ್ಲಿಯರ್ ಮಾಡೋಣ, ನಿಮ್ಗೆ ಆದಷ್ಟು ಬೇಗ ಕ್ಲಿಯರ್ ಆದ್ರೆ ನಾವೇ ಡಂಗ್ರ ಹೊಡೆದು ಇಡೀ ಏರಿಯಾದಾಗ ನಾವೇ ಡಂಗ್ರ ಹೊಡೆದು ಮೂರು ಏರಿಯಾದು ನಾವು ಉತಾರಿ ಕೊಡ್ತೀವಿ. ಬೈ ನೇಮ್ ಎಲ್ಲ ಅವ್ರವ್ರ ಹೆಸರಲ್ಲಿ ಇಲ್ಲಿದಕ್ಕ ಆ ರಿಜಿಸ್ಟರ್ಕ ಸ್ಲಮ್ ಬೋರ್ಡ್ದವರು ನಾವು ಮತ್ತೆ ಮೊನ್ನೆ ಅಧ್ಯಕ್ಷ ಇದು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಾವು ಒಂದು ಮೀಟಿಂಗ್ ಮಾಡಕ್ ನಿನ್ನೆನೆ ನಾವು ಹೇಳಿದೀವಿ. ಮೊನ್ನೆ ಕೆ ಡಿ ಪಿ ಮೀಟಿಂಗ್ದಾಗೂ ಹೇಳಿದ್ದಾರೆ. ಇದೆಲ್ಲ ಕ್ಲಿಯರ್ ಮಾಡಿಸಿ ನಾವು ಇಲ್ಲಿ ಇರುವಂತ ವಾಸ್ತವಿಕ ಸನ್ನಿವೇಶನ ಅಳ್ಕೊಂಬರ್ರಿ ಅಂತ ಹೇಳಿ ಅವ್ರು ಸ್ಲಮ್ ಬೋರ್ಡ್ ಕಳಿಸಿನೇ ಎಲ್ಲ ಕೇಳ್ರಿ ನೀವು. ಎಷ್ಟು ಮಂದಿ ಒಂದ್ ನಾಲ್ಕೈದು ಸಲ ಸ್ಲಮ್ ಬೋರ್ಡ್ ಬಂದಾರ.
ಇಲ್ಲ ಇಲ್ಲ ಬಂದ್ ಹೋಗ್ಯಾರ ಸರ್,
ಹಾ,
ಬಂದ್ ಆಗ್ಯಾರ.
ಬಂದ ಸರ್ವೆ ಮಾಡಿ ಹೋಗ್ಯಾರ ಅವರು, ಸರ್ವೆ ಮಾಡಿ ಹೋಗ್ಯಾರ.
ನಾನು ಸರ್ವೆ ಮಾಡಿ ಬೈ ನೇಮ್ ಅವ್ರು ಯಾರದಾರ ರಿಪೋರ್ಟ್ ಕೊಡ್ಬೇಕು. ನೀವ್ ಎಲ್ಲ ಕೂತ್ ಹಾಕಿದ್ರೆ ಇಲ್ಲ, ಅದಕ್ಕೆ ಇಲ್ಲಿ ಇದ್ದದಕ್ಕ ನಮ್ಮ ರಿಜಿಸ್ಟರ್ದಾಗ ನೀವು ಹಕ್ಕು ಪತ್ರ ಕೊಟ್ಟ ರಿಜಿಸ್ಟರ್ದಾಗ
ಕೆಲವೊಂದು ಮನಿಗೆ ಬಂದಿಲ್ರಿ ಅವ್ರು.
ಮೊದ್ಲು ಮೂವತ್ತು ವರ್ಷ ಇದ್ದಂತವ್ರಿಗೆ ಕೊಡಿ ಸರ್.
ಅದೇ ಸರ್, ನಾವು ಅದನ್ನ ಹೇಳಿದೀವಿ, ನಾವಾದ್ರೂ ಅದನ್ನ ಹೇಳಿದೀವಿ.
ಅಲ್ಲಲ್ಲ, ಐತೆ, ಒಂದು ನಿಮಿಷ. ಅವ್ರು ಅದೇ ಹೇಳ್ತಾ ಇದ್ದಾರೆ, ಕೆ ಎಂ ಎಫ್ ರಿಜಿಸ್ಟರ್ ನೋಡ್ಕೊಂಡು ಫಸ್ಟ್ ಮೂಲ ದಾಖಲೆಗಳು ವೆರಿಫೈ ಮಾಡಿ ಆಸ್ ಪರ್.
ರಿಜಿಸ್ಟರ್ದಲ್ಲಿ ಮೂಲ ದಾಖಲಾತಿ ಎಷ್ಟು ಅದಾವಲ್ಲ ಅದಕ್ಕ ಮತ್ತೆ ಈ ಸ್ಲಮ್ ಬೋರ್ಡ್ ಹಕ್ಕು ಪತ್ರಕ್ಕೆ ಎರಡು ಟ್ಯಾಲಿ ಆಗ್ಬೇಕು. ಮತ್ ಇವತ್ತು ನೀವ್ ಇರ್ತೀರಿ, ಮುಂದೆ ನಾಲ್ಕು ದಿನ ಬಿಟ್ಟು ಎಲ್ಲೇ ಪಾಪ ಜೀವನ ಎಲ್ಲಾರ ಊರ್ ಬಿಟ್ಟು ಹೋದಾಗ ಅವ್ರು ಇಲ್ಲ ಅಂತ ಹೇಳ್ಕರ ನಿಮ್ಮ ಹೆಸರು ಕುಂದಿರ್ಸಿದ್ರ ಅಂದ್ರೆ ಅವಾಗ ನೀವು ನನ್ ಬಲ್ಲಿ ಬರ್ತೀರಿ ಮುಂದೆ ಬಂದಾಗ. ಅವಾಗ ನಾನು ಉತ್ತಾರಿದ್ ಸರ್ ಅದು ಹಿಂದಿನ ಟ್ಯಾಕ್ಸ್ ಕಟ್ಟಿನ ಅಂದ್ರೆ ಅಂದ್ರೆ ಅವತ್ತಿನ ಸಮಸ್ಯೆಗೆ ಯಾರು ಪರಿಹಾರ? ಅದಕ್ಕಾಗಿ ನಾವು ಹೋಲ್ಡ್ ಆಗಿ ಎಲ್ಲ ರೂಟ್
ನಾವೆಲ್ಲ ಬಡವರ ಪರವಾಗಿ ನಾವು ಹೋರಾಟ ಮಾಡ್ತೀವಿ, ಇಲ್ಲ ಅಂತ ಇಲ್ಲ. ಈಗ ಈಗ ಸಮಸ್ಯೆ ಏನಾಗಿದೆ ಅಂತಂದ್ರೆ, ಈಗಾಗಲೇ ಕೋರ್ಟ್ ಮೆಟ್ಲು ಹತ್ತಿದೆ ಮ್ಯಾಟರ್, ಕೋರ್ಟ್ ಮೆಟ್ಲು ಹತ್ತಿದೆ. ಈಗ ಆಲ್ರೆಡಿ ಈಗ ನೋಡಿ ಐದನೇ ತಾರೀಕುವರೆಗೆ ಕೋರ್ಟ್ ಬಂದಿದೆ. ಈ ಕೋರ್ಟ್ ಆದ ನಂತರ ಈಗ ಕಂಟೆಂಪ್ಟ್ ಆಗಿತ್ತಂತ ಕಂಟೆಂಪ್ಟ್ ಎವಿಕ್ಷನ್ಸ್ ಆಗಿದೆ, ಸ್ಟಿಲ್ ಸ್ಟೇ ಇದೆ. ಸ್ಟೇ ಇದ್ರು ಈಗ ಏನ್ ಮಾಡ್ತಾರೆ, ಇಮಿಡಿಯೇಟ್ ಆಗಿ ಅವರು ಗವರ್ಮೆಂಟ್ ಅಡ್ವೊಕೇಟ್ ಒಂದು ಲೀಗಲ್ ಒಪಿನಿಯನ್ ತಗೊಂಡು ಐದನೇ ಆಫ್ಟರ್ ಫೈವ್ ಆದ ನಂತರ ಫೈಲ್ ಮಾಡ್ಕೊಂಡು ಸ್ಟೇ ವೇಕೆಂಟ್ ಮಾಡಿ ಆದಷ್ಟು ಬೇಗ ಫೈಲ್ ಡಿಸ್ಪೋಸಲ್ ಮಾಡಕ್ ಕ್ರಮ ತಗೊಳ್ತಾರೆ.
ಅದ ಅದನ್ನ ಮಾಡ್ತೀವಿ.
ಆಫ್ಟರ್ that ಅದಾದ ನಂತರ ಇವ್ರು ಕೆ ಎಂ ಎಫ್ ದವ್ರು ಏನ್ ಸ್ಲಮ್ ಬೋರ್ಡ್ ದವ್ರಿಗೆ ಏನ್ ಅವ್ರ ರಿಜಿಸ್ಟರ್ ಅದ ಆ ಹಕ್ಕು ಪತ್ರ ಮತ್ತೆ ಚೆಕ್ ಬಂದಿ ಪ್ರಕಾರ ಇವರೆಲ್ಲ ಚೆಕ್ ಮಾಡ್ಕೊಂಡು ಆ ರಿಜಿಸ್ಟರ್ಗೆ ಇದಕ್ಕೆಲ್ಲ ಹೊಂದಾಣಿಕೆ ಮಾಡಿ ಹಕ್ಕು ಪತ್ರ ನೈಜವಾಗಿ ಯಾರಿದ್ದಾರೆ ಫಸ್ಟ್ ಪ್ರಯಾರಿಟಿ ಅವ್ರಿಗೆ ಕೊಡೋದು ಅಂತ ಆದಷ್ಟು ಬೇಗ ಉತ್ತರ ಕೊಡ್ತೀನಂತ ನಿಮ್ಮ ಸಮಕ್ಷಮನೇ ಹೇಳ್ತಾ ಇದ್ದಾರೆ.
ರೂಟ್ ಲೆವೆಲ್ ಅವ್ರು ಕರ್ಕೊಂಬಂದ್ ಸಮಕ್ಷಮ ಹೌದಲ್ಲ ಕೇಳೇ ಉತ್ತರ ಕೊಡಿಸ್ತೀವಿ ನಾವು.
ನಾವ್ ಯಾವ್ದು ಹಾ ಅದು ಎಲ್ಲಾನು, ಯಾಕಂದ್ರೆ ನಾವು ಈಗ ಕೂತೀವಂದ್ರೆ ಈಗಿಂದ ಈಗ ಆಗಂತ ಕೆಲ್ಸ ಅಲ್ಲ.
Ma'am ma'am ma'am
ಒಂದ್ ನ್ಯಾಯಾಲಯ
ಒಂದ್ ಟೈಮ್ ಕೊಡ್ರಿ ಸರ್.
civil civil
ಅಲ್ಲ
ಐದನೇ ತಾರೀಕು ಹೋಗಿ ಮತ್ತೆ ಮುಂದಿನ ತಿಂಗಳು ಐದನೇ
matter ಎಷ್ಟು ದೂರ ಹೋಗುತ್ತೆ ಗೊತ್ತೈತಿ.
ಅಪ್ಪ, ಒಂದ್ ನಿಮಿಷ,
ತಾರೀಕು ಮಾಡ್ಬೇಕು.
ಹಂಗಲ್ಲ, ಕೋರ್ಟ್ ಮ್ಯಾಟರ್ ಮುಗಿದ್ಮೇಲೆ ಟೈಮ್ ಕೊಡ್ತಾರ ನಿಮ್.
ಅದಕ್ಕೆ ಒಂದ್ ನಿಮಿಷ, ಈಗ ಇಲ್ಲಿವರೆಗೆ ಬಂದಿದೆ, ಒಂದ್ ನಿಮಿಷ, ಒಂದ್
ಕೋರ್ಟ್ ಮುಗೀತಂದ್ರೆ ನಾವು ನಿಮ್ ಇದ್ರಿಗೆ ಸ್ಲಮ್ ಬೋರ್ಡ್
ಸರ್ ಇಷ್ಟೆಲ್ಲ
ನಿಮಿಷ.
ಕರೆಸಿ
ತ್ರಾಸ ನೀವು ನೋಡಿ
ಈಗ ಕೋರ್ಟು ನೋಡಿ
ಕೋರ್ಟ್ ಮುಗಿಬೇಕಲ್ಲಪ್ಪ.
ಸರ್, ಸಿವಿಲ್ ಮ್ಯಾಟರ್ ಎಷ್ಟು ದೂರ ಹೋಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿದೆಯಲ್ಲ.
ಏನಾಗುತ್ತೆ ಗೊತ್ತಾ? ಅಲ್ಲಲ್ಲಲ್ಲ ಕೇಳಿ, ದೂರ ಹೋಗಲ್ಲ.
ಅಲ್ಲ, ಸಿವಿಲ್ ಮ್ಯಾಟರ್ದಾಗ ಪಾರ್ಟಿ ಇರೋದು ಬೇರೆ, ಗೌರ್ಮೆಂಟ್ ಇಂದ ಇರೋದು ಬೇರೆ.
ಹಾ, ಗವರ್ಮೆಂಟ್ ಇರೋದ್ ಬೇರೆ,
ಗೌರ್ಮೆಂಟ್ ಇಂಟ್ರೆಸ್ಟ್ ಇದು, ಯಾಕಂದ್ರೆ ಕೊಡ್ತಾ ಇರೋದು ನಾವು ಬಡವರಿಗೆ, ಇಲ್ಲಿ ಜಮೀನ್ ಇರೋದು ಬಡವ್ರಿಗೆ ಕೊಡ್ತಾ ಇರೋದು.
ಹೌದು, ಒಂದ್ ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಎಷ್ಟು ವರ್ಷ
ಅದನ್ನ
ಹಂಗಾಗಲ್ಲ,
ಹೋಗುತ್ತೆ
ಪಾರ್ಷಿಯಲ್ ಯಾರ
ಅಷ್ಟ ಆಗಲ್ಲ.
ಅನ್ನೋದು ಗೊತ್ತಿಲ್ಲ ಸಿವಿಲ್ ಮ್ಯಾಟರ್.
ಕೋರ್ಟ್ ಸರ್ ಸರ್ ಇಲ್ಲಿ ಸಿವಿಲ್ ಮ್ಯಾಟರ್ ಸಲ ನಮ್ಮ ಮ್ಯಾಲ ಕಂಟೆಂಪ್ಟ್ ಆದ್ರ ಅದನ್ನ ನೋಡಿ ರೆಕ್ಟಿಫೈ ಮಾಡಿ ಸ್ಟೇ ವೇಕೆಂಟ್ ನಮ್ಮ ಮೇಲೆ ಕಂಟೆಂಪ್ಟ್ ಕ್ಲಿಯರ್ ಆಯ್ತು.
ಕೇಳಿ,
ಕಂಟಿನ್ಯೂಸ್ ಸ್ಟಿಲ್ ಇವತ್ತಿನವರೆಗೆ ಐತಿ. ಅದು ಯಾಕಾಗಿದೆ ಅಂತೇಳಿ ಅದು ಹ್ಯೂಮನ್ ಬೇಸಸ್ ಮೇಲೆ ನೋಡ್ತಿರ್ತಾರೆ. Two two double zero two zero five of the two thousand twenty four.
ಏನಂತ ಇಲ್ಲ ನಿಮ್ಗ
ಇಲ್ಲಿ ಹನ್ನೆರಡು ಮಂದಿ ಮಲ್ಲವ್ವ, ಶಂಕರವ್ವ, ಲಕ್ಷ್ಮಿ, ರೇಣುಕಾ, ರಮೇಶ್, ಪರಶುರಾಮ್, ನಿರ್ಮಲಾ, ಎಲ್ಲ ಅಡ್ರೆಸ್ ಇಲ್ಲ ಸರ್.
ಅಡ್ರೆಸ್ ಹೇಳ್ರಿ ಸರ್ ಅವ್ರು.
ನಾನು ಬಂದು ಒಂದು ಐದು ನಿಮಿಷ ಕೂತು ಹೋಗ್ತೀನಿ.
ನಿರ್ಮಲಾ, ಶಿವ ಶಿವಕಾಂತಮ್ಮ, ಮತ್ತ ಆ, ರೇಣುಕಾ, ಬಾಗಮ್ಮ, ನಾ ನಾಗರನ್ ನಾಗರತ್ನ ಪ್ರಸಾದ್ ಹೊಸಳ್ಳಿ, ಲಕ್ಷ್ಮೀಬಾಯಿ
ಯಾಕಂದ್ರಲ್ಲ ಚುನಾವಣಾ ಆಯೋಗ ವಿ ಸಿ ತಗೊಳ್ತಾ ಇದ್ದಾರೆ ಬಿಜಾಪುರ್ ಮೂರ್ ಗಂಟೆಗ, ಸ್ವಲ್ಪ ಅಟೆಂಡ್ ಮಾಡಿ ಹೋಗ್ತೇನೆ. ಈಗ ಇನ್ನೊಂದು ರೆವೆನ್ಯೂ ಮಿನಿಸ್ಟರ್ ಮೀಟಿಂಗ್ ನಡೆದದ ನಮ್ಮ ಮತ್ತೆ ಅಂದ್ರೂ ಒಂದ್ ಐದು ಈಗ ಬರ್ತೀನಿ. ಅಲ್ಲ,
ಆ್ಯಂಡ್ ಚೀಫ್ ಆಫೀಸರು, ಅಧ್ಯಕ್ಷರು, ಆ, ಮತ್ತೆ
ನಿವಾಸಿಗಳು ಯಾವ ಊರ್ ನಿವಾಸಿಗಳು ಸರ್?
ನಿವಾಸಿಗಳು ಇಲ್ಲೇ ಹೇಳ್ತಾನೆ ಸರ್.
ಪೂರ್ತಿ ಐತಿ, ಒಂದು ಕಾಪಿ ತಗೋರಿ.
ಇದು ಕೊಡ್ತೀನಿ ಒಂದು ಕಾಪಿ ಒಬ್ಬರಿಗೆ.
ಇದು ಎಷ್ಟನೇ ಸರ್ವೆ ನಂಬರ್?
ಯಾರೇ Mallavva wife of Ningappa Gunkanal, age about seventy four, occupation ಕೂಲಿ, house number two sixty six twenty nine, ward number ಹದಿಮೂರು, ಮುದ್ದೇಬಿಹಾಳ್.
ಸರ್ ಆಯ್ತಲ್ರಿ ಇದು?
ಅಲ್ಲ ಸರ್, ನೀವು ಹೇಳೋದು ನಮ್ಮ ಏರಿಯಾದಾಗ ಇಲ್ರಿ.
ಇವರೆಲ್ಲ ಸ್ಟೇ ತಂದ್ರು. ಇಲ್ಲ, ಒಂದ್ ನಿಮಿಷ ಸರ್.
ಹಾ, ಅದೇ ಸರ್.
ಸರ್, ಇದನ್ನೇ ಇಲ್ಲಿ ಸ್ಟೇ ತಂದಿದ್ರು ಇವರೇ ಇಲ್ರಿ.
ಹಾ ಹಾ
ಒಂದ್ ನಿಮಿಷ, ನಮ್ಮ ವೈಯಕ್ತಿಕ ತಮ್ಮ ಬೇಡಿಕೆ ಮೇಡಮ್ ಅವ್ರು ತಮ್ಮ ಗಮನಕ್ಕೆ ತರ್ತಾರೆ.
ಹಾ
ಈಗ ಏನ್ ಇವ್ರು ಸ್ಟೇ ತಂದಾರಲ್ರಿ, ಈ ಏನ್ ಜನ ಅದಲ್ಲ, ದಯಮಾಡಿ ತಮ್ಮ ಡಿಪಾರ್ಟ್ಮೆಂಟ್ ಅವ್ರು ಅಷ್ಟೇ ಮಂದಿಗೆ ಎನ್ಕ್ವೈರಿ ಮಾಡ್ಕೋರಿ. ಅವ್ರು ಇವ್ರು ಈ ಮೂಲ ಸ್ಥಳದವ್ರು ಅದಾರ, ಅದನ್ನ ಮೊದಲು ತಿಳ್ಕೊ, ಅದ್ರ ಮಾಡ್ರಿ ಮೊದಲು.
ಅದೇ ರೀ ಸ್ಲಮ್
ಪಟ್ಟಿ ಬಗ್ಗೆ ಮಾತಾಡ್ತಿದ್ದಾರ. ಈಗಾಗಲೇ ಎಸ್ ಆರ್ ಆಕ್ಟಿವಿಟಿ ವಿಶೇಷ ಮತದಾರ ಪಟ್ಟಿ ಪರಿಷ್ಕರಣೆ ಕಾರ್ಯ ನಡೀತಾ ಇದೆ. ಇದು ನಾವು ಪರಿಶೀಲನೆ ಮಾಡಿ ಎಲ್ಲಿ ಅಂದ್ರೆ ಅಂದ್ರೆ ಮೀನ್ಸ್ ತಪ್ಪಾಗಿ ಬಂದಿದ್ದನ್ನು ಅದು ನಾವು ಆದಷ್ಟು ಬೇಗ ಸರಿಪಡಿಸ್ತೀವಿ ಹೇಳ್ತಾ ಇದ್ದೀವಲ್ಲ, ದಯವಿಟ್ಟು ಕೇಳಿ.
ಇರ್ತಾರಲ್ಲ ಅವ್ರಿಗೊಬ್ರು.
ಗೌಡ್ರ ಗೌಡ್ರ ಒಂದ್ ನಿಮಿಷ.
ಈಗ ಹೋರಾಟ ಬಗ್ಗೆ ಮಾತಾಡ್ತಾ ಇದ್ರಲ್ಲಿ ಈಗ ನ್ಯಾಯಾಲಯದ ಮೆಟ್ಲು ಇದೆ. ಈಗ ಐದನೇ ತಾರೀಕಿಗೆ ಏನ್ ಕೋರ್ಟ್ ವೆಕೇಶನ್ಸ್ ಆಗುತ್ತೆ. ಸೊ ಇಮಿಡಿಯೇಟ್ ಆಗಿ ಇವರು ಒಂದು ಈಗ ಈಗ ತಾನೇ ಏನು ಐದುವರೆಗೆ ಇವ್ರು ವೇಟ್ ಮಾಡಲ್ಲ, ಅಲ್ಲಿವರೆಗೆ ಇವ್ರು ಏನ್ ಮಾಡ್ತಾರೆ, ನಮ್ಮ ಗವರ್ಮೆಂಟ್ ಲೀಗಲ್ ಅಡ್ವೈಸರ್ ಒಪಿನಿಯನ್ ತಗೊಂಡು ಆಲ್ರೆಡಿ ಕೊಟ್ಟಿದ್ದಾರೆ ಅಂತ ನಿನ್ನೆ ಕೊಟ್ಟು ಆಯ್ತು ಹೋಗಿದ್ದಾರೆ.
ಹಾ, ಆಲ್ರೆಡಿ ನಿನ್ನೆನೆ ಕೊಟ್ಟು ಬಂದಿದ್ವಿ ಇದನ್ನ, ನಿನ್ನೆ ಕೊಟ್ಟು ಬಂದಿದ್ವಿ, ನಿನ್ನೆ ಹೋಗಿ.
ಇಮಿಡಿಯೇಟ್ ಆಗಿ ಅವರಿಂದ ಒಪಿನಿಯನ್ ತಗೊಂಡು ಈಗ ಕೋರ್ಟ್ ಐದು ಆದ ನಂತರ ರಿಓಪನ್ ಆದ ನಂತರ ಫೈಲ್ ಮಾಡ್ಕೊಂಡು ನಿಮ್ಗೆ ಆದಷ್ಟು ಬೇಗ ಪರಿಹಾರ ಕಂಡ್ಕೊಳ್ಳಿ ಪ್ರಯತ್ನ ಮಾಡ್ಬೇಕು ನಾವು.
ಅಲ್ಲಿ ವಾದ ವಿವಾದಗಳು ನಡೆದಾಗ ಅವ್ರು ಯಾರ ನಮಗ ನಮ್ಮ ಮ್ಯಾಲ
ಅದ್ರ ಬಗ್ಗೆ ನಾವು
ಸರ್, ನೀವು ಹೇಳೋ ಪ್ರಕಾರ ಬೆಂಚಿಗೆ ಬರ್ಬೇಕಂದ್ರ ಮೂರ್ ತಿಂಗಳು ಆಗ್ಬೋದು,
ಬಂದಾರ ಅವ್ರು
ಏ ಒಂದ್ ನಿಮಿಷ
ನಾಲ್ಕು ತಿಂಗಳು ಆಗ್ಬೋದು.
ಹಂಗಲ್ಲ, ಹಂಗಾಗಲ್ಲ, ಹಂಗಾಗಲ್ಲ.
ಗೌರ್ಮೆಂಟ್ ಇನ್ಸ್ಟ್ರಕ್ಷನ್ ಅದು.
ನಾವು ಇನ್ನೊಂದ್ ಕೇಸ್ ಸರ್.
ಈ ವೇಳೆ ದಲಿತ ಪರ ಹೋರಾಟಗಾರ ಸಿಜಿ ವಿಜಯಕರ್ ಹಾಗೂ ಇಂದಿರಾನಗರದ ನಿವಾಸಿಗಳಾದ ಬಾಬು ಬಳಗಾನೂರ್, ಮೆಹಬೂಬ್ ಪಡೇಕ್ನೂರ್, ಬುಡ್ಡಾಸಾಬ್ ನಿಡಗುಂದಿ, ರಮೇಶ್ ದಳವಾಯಿ, ಅಮರೀಶ್ ಉಪ್ಪಲ್ದಿನ್ನಿ, ವಿಷ್ಣು ಗಂಗಾಪುರ್, ಶೇಖರ್ ಡವಳಗಿ, ಮಂಜುನಾಥ್ ಚಲವಾದಿ, ಮುರಳೀಧರ್ ಹಾದಿಮನಿ, ರಾಜು ವಡ್ಡರ್, ನಾರಾಯಣ್ ಮಿರಜ್ಕರ್, ಆಯೂಬ್ ಮುಲ್ಲಾ, ಹನೀಫ್ ಮುಲ್ಲಾ, ಬಶೀರ್ ನಲ್ದೋಡ್, ಆಸಿಫ್ ಕುಟ್ಟೋಜಿ, ತೋಶಿಫ್ ಬಿಳಗಿ ಸೇರಿದಂತೆ ಮಹಿಳೆಯರು, ವೃದ್ಧರು, ನೂರಾರು ಇಂದಿರಾನಗರದ ನಿವಾಸಿಗಳು ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ದರು. ಸಾಯಂಕಾಲ ಪುರಸಭೆ ಮುಖ್ಯಾಧಿಕಾರಿ ಧರಣಿ ನಿರತರ ಮನವಿಗೆ ಹಿಂಬರಹ ನೀಡಿ ಧರಣಿ ಅಂತ್ಯಗೊಳಿಸುವಂತೆ ಮನವಿ ಮಾಡಿದರು. ಉತಾರೆ ನೀಡುವವರೆಗೆ ಧರಣಿ ಸತ್ಯಾಗ್ರಹ ಮುಂದುವರಿಸುವುದಾಗಿ ಧರಣಿ ನಿರತರು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ.
ಬೇಕು, ಬೇಕೇ ಬೇಕು. ಬಡವರಿಗೆ ಅನ್ಯಾಯ ಬಡವರು ಭ್ರಷ್ಟ ಅಧಿಕಾರಿಗಳಿಗೆ, ಬಡವರಿಗೆ ಅನ್ಯಾಯ ಬಡವರ ಪುರಸಭೆ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು.